ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಏಪ್ರಿಲ್ ತಿಂಗಳು ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರಿ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ವೃಷಭ ರಾಶಿಯವರಿಗೆ ಯಾವ ರೀತಿ ಇದೆ ಏಪ್ರಿಲ್ ತಿಂಗಳು? ಖಂಡಿತವಾಗ್ಲೂ ಕೂಡ ಅತ್ಯುತ್ತಮವಾದಂತಹ ತಿಂಗಳು, ಬಹಳ ಅದ್ಭುತವಾಗಿದೆ. ಎರಡು ಸಾವಿರದ ಇಪ್ಪತ್ತೈದೇ ವೃಷಭ ರಾಶಿಯವರಿಗೆ ಬಹಳ ಅದ್ಭುತ. ಹನ್ನೆರಡು ರಾಶಿಗಳಲ್ಲಿ ಅದ್ಭುತವಾದಂತಹ ರಾಶಿಯೇ ವೃಷಭ ರಾಶಿ, ಅದರಲ್ಲೂ ಬಹಳ ಅದ್ಭುತ. ಇನ್ನು ಶನಿ ಸಂಚಾರ ಆದಮೇಲಂತೂ ಇನ್ನೂ ಕೂಡ ಅದ್ಭುತ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಿದೆ. ಆರನೇ ಮನೆ ಅಧಿಪತಿ ಬುಧ ಇಡೀ ತಿಂಗಳು ಹನ್ನೊಂದನೇ ಮನೆಯಲ್ಲಿರ್ತಾನೆ. ಖಂಡಿತವಾಗ್ಲೂ ಕೂಡ ಮಂಗಳಕರ ಫಲಿತಾಂಶ ವೃಷಭ ರಾಶಿಯವರಿಗೆ ಅಂತಾನೆ ಹೇಳಬಹುದು. ಒಂದಷ್ಟು ರಿಸ್ಕ್ಗಳನ್ನು ತೆಗೆದುಕೊಳ್ಬೇಕಾಗತ್ತೆ ಕೆಲಸದಲ್ಲಿ, ಆದರೆ ಆ ರಿಸ್ಕ್ ಇದೆಯಲ್ಲ ಅದು ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ. ಖಂಡಿತ ಅದ್ಭುತವಾದಂತಹ ಫಲಿತಾಂಶ, ಅತ್ಯದ್ಭುತವಾದಂತಹ ಫಲಿತಾಂಶ ವೃಷಭ ರಾಶಿಯವರಿಗೆ. ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಇದ್ದಂತಹ ಸಣ್ಣ ಪುಟ್ಟ ಜಗಳಗಳು ಅದೆಲ್ಲವೂ ಕೂಡ ಮಾಯ ಆಗೋಗುತ್ತೆ. ಕುಟುಂಬದಲ್ಲಿ ಒಂದು ಮಾತು ಹೋಗುತ್ತೆ ಬರುತ್ತೆ, ಆದರೆ ಮೌನಂ ಸಮ್ಮತಿ ಲಕ್ಷಣ, ಮೌನ ವಹಿಸಿದ್ರೆ ಖಂಡಿತ ಎಲ್ಲದರಲ್ಲೂ ಕೂಡ ವೃಷಭ ರಾಶಿಯವರಿಗೆ ಜಯ ಇದೆ. ನೀವೇನಾದರೂ ಪ್ರೀತಿಯ ಸಂಬಂಧದಲ್ಲಿದ್ದರೆ ಕೆಲವೊಂದಿಷ್ಟು ತಿಂಗಳು ಅದರಲ್ಲಿ ಏರಿಳಿತಗಳಾಗಬಹುದು. ಅಂದರೆ ಮನೆಯಲ್ಲಿ ದೊಡ್ಡವರು ಒಪ್ತಾ ಇಲ್ಲ, ಆ ರೀತಿಯ ಕಿರಿಕಿರಿಗಳು. ಬಟ್ ಹೋಗ್ತಾ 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 ಖಂಡಿತವಾಗ್ಲೂ ಕೂಡ ಬಹಳಷ್ಟು ಚೆನ್ನಾಗಿದೆ. ನಿಮ್ಮ ಜೀವನ ಸಂಗಾತಿ ನೀವು ಯಾವ ರೀತಿ ಇರಬೇಕು ಅಂದ್ಕೊಂಡಿದ್ದೀರಾ, ನೀವು ಯಾವ ರೀತಿ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅವ್ರು ಖಂಡಿತವಾಗ್ಲೂ ಕೂಡ ನಿಮ್ಮ ಕೈ ಹಿಡಿತಾರೆ. ಖಂಡಿತ ಹನ್ನೆರಡು ಆದಾಯ, ಅದರಲ್ಲಿ ಆರು ಖರ್ಚು, ಆರು ಉಳಿತಾಯ ಮಾಡ್ತೀರಾ. ವೃಷಭ ರಾಶಿಯವರು ತಲೆ ಕೆಡಿಸ್ಕೋಬೇಡಿ, ಬಹಳ ಚೆನ್ನಾಗಿದೆ. ಆರೋಗ್ಯ ಸಮಸ್ಯೆಗಳನ್ನು ಹಿಂದೆ ಅನುಭವಿಸ್ತಾ ಇದ್ರೆ ಖಂಡಿತ ಹೋಗ್ತಾ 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 ಆರೋಗ್ಯ ಸಮಸ್ಯೆಗಳೆಲ್ಲವೂ ಕೂಡ ಕಡಿಮೆಯಾಗತ್ತೆ. ಖಂಡಿತವಾಗ್ಲೂ ಕೂಡ ತಿಂಗಳ ಉದ್ದಕ್ಕೂ ಕೇತು ಐದನೇ ಮನೆಯಲ್ಲಿರ್ತಾನೆ. ಹಾಗಾಗಿ ಸಂಗಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಸಂಗಾತಿಯ ಸ್ವಲ್ಪ ಮಟ್ಟಿಗೆ ತಿಳುವಳಿಕೆಯ ಕೊರತೆ, ಹಾಗಾಗಿ ನಿಮ್ಮ ಸಂಗಾತಿಗೆ ಹೇಳಿ ಮಾತಾಡೋದಕ್ಕಿಂತ ಮುಂಚೆ ನಿಮ್ಮ ಗಂಡ ಅಥವಾ ಹೆಂಡತಿ, ವೃಷಭ ರಾಶಿಯವರ ಗಂಡ ಅಥವಾ ಹೆಂಡತಿ ಅವ್ರಿಗೆ ಹೇಳಿ, ಯಾರೊಟ್ಟಿಗೂ ಜಾಸ್ತಿ ಸಂಘ ಬೇಡ, ಗೆಳೆತನ ಬೇಡ, ಜಾಸ್ತಿ ಮಾತು ಬೇಡ, ನೀನೆಷ್ಟಾಯಿತು ನಿನ್ನ ಕೆಲಸ ಎಷ್ಟಾಯಿತು ಅಷ್ಟು ಮಾಡ್ಕೋ, ಬಹಳಷ್ಟು ಒಳ್ಳೆಯದು ಅಂತ ಹೇಳಿ. ಸ್ವಲ್ಪ ಮಟ್ಟಿಗೆ ತಲೆನೋವಾಗಬಹುದು ಏಪ್ರಿಲ್ ತಿಂಗಳು ವೃಷಭ ರಾಶಿಯವರಿಗೆ, ತಲೆನೋವು, ಟೆನ್ಷನ್ನು, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಜ್ವರ ಆಗಬಹುದು. ಅಂದರೆ ಇತ್ತೀಚೆಗೆ ಆಗ್ತಾ ಇರುವಂತಹ ಹವಾಮಾನದ ಬದಲಾವಣೆ, ಆವಾಗವಾಗ ಮಳೆ ಬರೋದು, ವಿಪರೀತವಾಗಿ ಬಿಸಿಲು, ಆ ಬಿಸಿಲಿನಿಂದ ಆರೋಗ್ಯ ಹದಗೆಡಬಹುದು. ಮಳೆಯಿಂದಾಗಿ ಒಂದಷ್ಟು ಗಂಟಲಿನ ಸಮಸ್ಯೆ, ತಲೆನೋವಿರ್ಬೋದು, ಜ್ವರ ಈ ರೀತಿ ಆಗುತ್ತೆ. ಇದಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಮೆಡಿಸನ್ ತೊಗೊಂಡ್ರೆ ಖಂಡಿತ ಒಳ್ಳೆಯದಾಗತ್ತೆ. ಅದನ್ನು ಬಿಟ್ಟು ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳು ಖಂಡಿತವಾಗ್ಲೂ ಕೂಡ ವೃಷಭ ರಾಶಿಗೆ ಇಲ್ಲ. ಅತ್ಯದ್ಭುತವಾಗಿದೆ. ವೃಷಭ ರಾಶಿಯವರು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುತ್ತೆ, ಅದು ಯಾವ ರೀತಿ ಸಮಸ್ಯೆ ಬರುತ್ತೋ ಅದೇ ರೀತಿಯಲ್ಲಿ ಮಂಜಿನಂತೆ ಎಲ್ಲವೂ ಕೂಡ ಕರಗಿ ಹೋಗುತ್ತೆ, ಮಾಯ ಆಗುತ್ತೆ. ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಚೆನ್ನಾಗಿದೆ. ಅವಿವಾಹಿತರಿಗೆ ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆ, ಆರ್ಥಿಕ ಲಾಭಗಳು ಖಂಡಿತ ಜಾಸ್ತಿ ಇದೆ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಆಗ್ಲೇ ಹೇಳಿದ್ನಲ್ಲ, ಹನ್ನೆರಡು ನಿಮಗೆ ಆದಾಯ ಇದ್ದರೆ ಆರು ಖರ್ಚು ಆರು ಉಳಿತಾಯ ಖಂಡಿತ ಬಹಳ ಚೆನ್ನಾಗಿದೆ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಏನು ಮಾಡ್ಕೋಬೇಕು, ಈ ಪರಿಹಾರಗಳನ್ನು ನೀವು ಮಾಡಿಕೊಳ್ಳೇಬೇಕು. ವೃಷಭ ರಾಶಿಯವರು ಈ ಪರಿಹಾರ ಮಾಡಿ ಖಂಡಿತ ಒಳ್ಳೆಯದಾಗತ್ತೆ. ಸ್ಫಟಿಕ ಜಪಮಾಲೆ ಸಿಗತ್ತೆ. ನೀವು ಸ್ಫಟಿಕ ಜಪಮಾಲೆ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡ್ಕೋಬೋದು ಅಥವಾ ನಮ್ಮ ಹತ್ರನೂ ಕೂಡ ಸಿಗುತ್ತೆ. ಆ ಸ್ಫಟಿಕ ಜಪಮಾಲೆಯನ್ನು ಬಳಸಿ ನಿಮ್ಮ ರಾಶಿಯ ಆಡಳಿತ ಗ್ರಹವಾದ ಶುಕ್ರನ ಬೀಜ ಮಂತ್ರವನ್ನು ಜಪಿಸಿ. ಶುಕ್ರ ಮಂತ್ರ ಅಂತ ಬರುತ್ತೆ. ಆ ಜಪಮಾಲೆಯನ್ನು ಇಟ್ಕೊಂಡು ಶುಕ್ರನ ಮಂತ್ರವನ್ನು ಜಪಿಸ್ತಾ ಇದ್ದರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ನಿಮಗೆ ಬರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ದೂರ ಆಗತ್ತೆ. ನೀವೇ ರಾಜರು. ಬಹಳ ಅದ್ಭುತವಾಗಿದೆ. ವೃಷಭ ರಾಶಿಯವರಿಗೆ ಇರುವಂತಹ ಟೈಮನ್ನು ಉಪಯೋಗಿಸ್ಕೊಳ್ಳಿ, ಒಳ್ಳೆಯದಾಗತ್ತೆ. ಧನ್ಯವಾದ, ಒಳ್ಳೆಯದಾಗಲಿ. ಮತ್ತಷ್ಟು ಮಾಹಿತಿ ಬೇಕು, ಶನಿಯ ಸಂಚಾರದಿಂದ ಏನೆಲ್ಲ ಇದೆ ಆಗುತ್ತೆ, ಯುಗಾದಿಯ ವರ್ಷ ಭವಿಷ್ಯ ಎಲ್ಲದರ ಬಗ್ಗೆ ವಿಡಿಯೋ ಅಪ್ಲೋಡ್ ಆಗಿದೆ, ಗಮನಿಸಬಹುದು. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳು, ಯಾವುದೇ ಡೌಟ್ ಇದ್ದರೂ ಕೂಡ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮಸ್ಕಾರ, ಒಳ್ಳೆಯದಾಗಲಿ, ಧನ್ಯವಾದ.